Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಬೇಳೆಗಳನ್ನು ಹಾಕಿ ಆವಿ ಕಡುಬು ಮಾಡೋದನ್ನು ನೋಡೋಣ. ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ ಕಡಲೆಬೇಳೆ. ಇಲ್ಲಾಂದರೆ ನೀವು 1 ಕಪ್ ಕಡಲೆಬೇಳೆನೇ ಹಾಕೋಬೋದು, ಇಲ್ಲ 1 ಕಪ್ ತೊಗರಿಬೇಳೆನೇ ಹಾಕೋಬೋದು. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು 2-2.5 ಕಪ್ನಷ್ಟು ನೀರು ಹಾಕಿಬಿಟ್ಟು ಒಂದು 4 ಗಂಟೆ ನೆನೆಯಕ್ಕೆ ಬಿಡಿ. ಹಿಟ್ಟು ಮಾಡ್ಕೊಳ್ಳೋಕ್ಕೆ 1 ಕಪ್ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಸುಮಾರಾಗಿ 1.5 ಕಪ್ನಷ್ಟು ನೀರು ಹಾಕಿಬಿಟ್ಟು ಇದನ್ನು ಅಷ್ಟೇ ಒಂದು 3-4 ಗಂಟೆ ಚೆನ್ನಾಗಿ ಅಕ್ಕಿ ನೆನೀಲಿ. ಅಕ್ಕಿ ನೆನೆಸ್ಬಿಟ್ಟು ಸುಮಾರಾಗಿ ಒಂದು 4 ಗಂಟೆ ಆಗಿದೆ. ಅಕ್ಕಿ ಚೆನ್ನಾಗಿ ನೆಂದಿದೆ. ಇದರಿಂದ ನೀರು ತೆಕ್ಕೊಂಡ್ಬಿಡಿ ಸ್ವಲ್ಪ. ಮಿಕ್ಸರ್ ಅಥವಾ ಗ್ರೈಂಡರಲ್ಲಿ ಯಾತ್ರಲ್ಲಿ ಬೇಕಾದ್ರೂ ರುಬ್ಕೋಬೋದು. ಇದನ್ನು ತುಂಬ ನುಣ್ಣಗೆ ರುಬ್ಕೋಬೇಕು. ರುಬ್ಕೋಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳಿ. ನುಣ್ಣಗೆ ರುಬ್ಕೊಂಡಿರುವಂಥ ಅಕ್ಕಿನ ಒಂದು ದಪ್ಪ ತಳದ ಬಾಣಲೆಗೆ ಅಥವಾ ಪಾತ್ರೆಗೆ ಹಾಕ್ಕೊಳ್ಳಿ. ಮಿಕ್ಸರ್ ಜಾರ್ಗೆ ನೀರು ತೆಗೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಬಿಟ್ಟು ಅದನ್ನು ಹಿಟ್ಟಿಗೆ ಹಾಕ್ಕೊಳ್ಳಿ. ನೀರು ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಹದದಲ್ಲಿ ಇರಬೇಕು. 1.25 ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ. ಹೆಚ್ಚು ಕಮ್ಮಿ ನೀವು ನೀರು ದೋಸೆ ಹದಕ್ಕೇ ಈ ಥರ ನೀರಾಗಿ ಮಾಡ್ಕೋಬೇಕು. ನೀರಾಗಿಲ್ಲ ಅಂತಂದರೆ ನಾವು ಹಿಟ್ಟು ಮಾಡುವಾಗ ಹಸಿ ವಾಸನೆ ಹೋಗಿರಲ್ಲ ಅಕ್ಕಿದು. 1 ಚಮಚ ಎಣ್ಣೆ ಹಾಕ್ಕೊಳ್ಳಿ. ಈಗ ಇದನ್ನು ಮೀಡಿಯಮ್ ಉರಿನಲ್ಲಿ ಬಿಸಿಗಿಡಿ. ಹಾಗೆ ಕೆದಕ್ತಾ ಇರಬೇಕು, ಯಾಕೆಂತಂದರೆ ಈ ಹಿಟ್ಟು ಬಿಸಿ ಆಗ್ತಾ ಆಗ್ತಾನೆ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಈ ಹಿಟ್ಟು ನಾವು ಒತ್ತು ಶಾವಿಗೆಗೆ ಮಾಡ್ಕೋತೀವಲ್ಲ ಆ ಥರನೇ ಮಾಡ್ಕೋಬೇಕು. ಈ ಥರ ಸೌಟಿ ಗಂಟಿದ್ದನ್ನು ಈ ಥರ ಬಿಡಿಸ್ಕೊಳ್ಳಿ. ಏನಪ್ಪ ಅಂದರೆ ನಿಮಗೆ ಅಕ್ಕಿ ಹಿಟ್ಟು ಬೆಂದಾಗ ಬಣ್ಣ ವ್ಯತ್ಯಾಸ ಆಗತ್ತೆ. ಬಿಳಿಗಿದ್ದಿದ್ದು ಸ್ವಲ್ಪ ಡಲ್ ಆಗತ್ತೆ ಅದರದ್ದು ಬಣ್ಣ. ಈ ಥರ ಒಂದು ಉಂಡೆ ಆಗತ್ತೆ ಈ ಥರ. ಅವಾಗ ಇದನ್ನು ಆಫ್ ಮಾಡಿಬಿಟ್ಟು ಸುಮಾರಾಗಿ ಒಂದು 5ರಿಂದ 8 ನಿಮಿಷ ತೊಗೊಳತ್ತೆ ಅಷ್ಟೇ. ಅಂದರೆ ಒಂದೇ ಕಪ್ ಮಾಡ್ತಾ ಇರೋದ್ರಿಂದ ಹೆಚ್ಚು ಹೊತ್ತು ತೊಗೊಳೋದು. ಮುಚ್ಚಿಬಿಟ್ಟು ಸ್ವಲ್ಪ ಬೆಚ್ಚಗಾಗಲಿ. ಹೂರಣ ಮಾಡ್ಕೊಳ್ಳೋದಕ್ಕೆ ಈ ಮೊದಲು ನೆನೆಸಿರುವಂಥ ಬೇಳೆಯಿಂದ ನೀರು ತೆಕ್ಕೊಂಡ್ಬಿಡಿ. ಈ ಬೇಳೆನ ಮಿಕ್ಸರ್ಗೆ ಹಾಕ್ಕೊಳ್ಳಿ. ಬೇಳೆ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 8-10 ಹಸಿರು ಮೆಣಸಿನ್ಕಾಯಿ, 8-10 ಕರಿಬೇವಿನ ಎಲೆ, 1 ಇಂಚಿನಷ್ಟು ಶುಂಠಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ. ನಾನಿಲ್ಲಿ ಕಾಯಿ ಚೂರುಗಳನ್ನು ಹಾಕ್ತಾ ಇದ್ದೀನಿ. 1/4 ಟೀ ಸ್ಪೂನಷ್ಟು ಮೆಣಸಿನಕಾಳು, ಒಂದು ಚಿಟಿಕೆ ಅರಿಶಿನ, 1 ಟೀ ಸ್ಪೂನಷ್ಟು ಉಪ್ಪು ಹಾಕಿಬಿಟ್ಟು ನೆನೆಸಿಟ್ಕೊಂಡಿರ್ತೀವಲ್ಲ ಅದೇ ನೀರನ್ನು ಹಾಕಿ ಒಂದು 1/4 ಕಪ್ನಷ್ಟು ಹಾಕಿದ್ರೆ ಸಾಕು. ಇಡ್ಲಿ ಹಿಟ್ಟನ್ನು ಹದಕ್ಕೆ ತಿರುವ್ಕೋಬೇಕು. ಈ ಥರ ತರ್ತರಿಯಾಗಿ ಈ ಹದದಲ್ಲಿ ತಿರುವ್ಕೊಳ್ಳಿ. ತುಂಬ ಗಟ್ಟಿಯಾಗೂ ಬೇಡ ಮತ್ತು ತುಂಬ ನೀರಾಗೂ ಇರಬಾರ್ದು. ಬೌಲಿಗೆ ತೆಕ್ಕೊಳ್ಳೋಣ. ಹಿಟ್ಟು ಬೆಚ್ಚಗಾಗಿದೆ. ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಮಾಡಿಟ್ಕೊಂಡಿರುವಂಥ ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಥರ ನಾದಬೇಕು. ಈ ಥರ ಚೆನ್ನಾಗಿ ನಾದೋದ್ರಿಂದ ಹಿಟ್ಟು ಮೃದುವಾಗಿ ಚೆನ್ನಾಗಿರುತ್ತೆ. ಬೇಕಂದರೆ ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಈ ಥರ ಮೃದುವಾಗಿ ಆಗೋ ಹಾಗೆ ನಾದ್ಕೊಳ್ಳಿ. ಹಿಟ್ಟು ರೆಡಿಯಾಗಿದೆ. ಕಡುಬನ್ನು ಮಾಡೋದಕ್ಕೆ ನಾನು ಈ ಥರ ಟೋಟಿಯ ಪ್ರೆಸ್ ಉಪಯೋಗಿಸ್ತಾ ಇದ್ದೀನಿ. ಲಟ್ಟಣಿಗೆನಲ್ಲಿ ಒತ್ತಿಬಿಟ್ಟು ಕೂಡ ಮಾಡ್ಬೋದು, ಇಲ್ಲ ಕೈನಲ್ಲಿ ತಟ್ಬಿಟ್ಟು ಕೂಡ ಮಾಡ್ಕೋಬೋದು. ಬಾಳೆ ಎಲೆ ಸಿಗ್ದಲೇ ಇರೋದ್ರಿಂದ ನಾನು ಇಲ್ಲಿ ಪಾರ್ಚ್ಮೆಂಟ್ ಪೇಪರ್ ಉಪಯೋಗಿಸ್ತಾ ಇದ್ದೀನಿ. ಇದರ ಬದಲಿಗೆ ನೀವು ಬಾಳೆ ಎಲೆ ಸಿಕ್ಕರೆ ಅದನ್ನು ಉಪಯೋಗಿಸೋದೇ ಉತ್ತಮ, ಇಲ್ಲಾಂದರೆ ಪ್ಲಾಸ್ಟಿಕ್ ಶೀಟ್ಗಳ ಮೇಲೂ ನೀವು ಪ್ರೆಸ್ ಮಾಡ್ಕೋಬೋದು. ಎರಡು ಪಾರ್ಚ್ಮೆಂಟ್ ಪೇಪರ್ಗೂ ಎಣ್ಣೆನ ಸವರ್ಕೊಳ್ಳಿ. ಯಾವ್ದ್ರಲ್ಲಿ ಬೇಯಿಸ್ತೀವೋ ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಸವರ್ಕೊಳ್ಳಿ. ಬಾಳೆ ಎಲೆನಲ್ಲಿ ಮಾಡ್ತಾ ಇದ್ರೆ ನೀವು ತಟ್ಟೆ ಮೇಲೆ ಬಾಳೆ ಎಲೆ ಇಟ್ಟು ಆ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಮಾಡಿಟ್ಕೊಂಡಿರುವಂಥ ಹಿಟ್ಟಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ತೊಗೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಈ ಥರ ಉಂಡೆ ಮಾಡಿ ಪ್ರೆಸ್ ಮಾಡಿ ಈ ಹಾಳೆ ಮೇಲಿಟ್ಟು ಒತ್ಕೊಳ್ಳಿ. ಇಷ್ಟು ದಪ್ಪ ಇದ್ದರೆ ಸಾಕು. ಬೇಳೆನ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಮಧ್ಯಕ್ಕೆ ಹಿಂಗೆ ಉದ್ದಕ್ಕೆ ಹಾಕಿ ಇದನ್ನು ಇದರಲ್ಲೇ ಹಿಂಗೆ ಫೋಲ್ಡ್ ಮಾಡಿ ಇದರಲ್ಲೇ ನೀವು ಆಚೆ ಕಡೆಯಿಂದ ಹೀಗೆ ಸೀಲ್ ಮಾಡ್ಕೊಂಬಿಡ್ಬೋದು. ತೆಗೆದು ಎಣ್ಣೆ ಹಚ್ಚಿಟ್ಟಿದ್ದೀವಲ್ಲ ಆ ತಟ್ಟೆಗಿಡಿ. ರೋಟಿಯ ಪ್ರೆಸ್ ಅಥವಾ ಚಪಾತಿ ಪ್ರೆಸ್ ಇಲ್ಲ ಅಂತಂದರೆ ಬಾಳೆ ಎಲೆ ಅಥವಾ ಪ್ಲಾಸ್ಟಿಕ್ ಶೀಟು ಇಲ್ಲಾಂದರೆ ಈ ಪಾರ್ಚ್ಮೆಂಟ್ ಪೇಪರ್ ಏನು ಉಪಯೋಗಿಸ್ತೀರೋ ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ಥರ ಉಂಡೆ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಇಟ್ಟು ಮೇಲಕ್ಕೆ ಇನ್ನೊಂದು ಪಾರ್ಚ್ಮೆಂಟ್ ಪೇಪರ್ಗೆ ಅದೇ ಥರ ಎಣ್ಣೆ ಹಚ್ಚಿ ಲಟ್ಟಣಿಗೆನಲ್ಲಿ ಚಪಾತಿನ ಲಟ್ಟಿಸ್ಕೊಳ್ತೀವಲ್ಲ ಅದೇ ಥರ ಲಟ್ಟಿಸ್ಕೊಳ್ಳಿ. ಮಧ್ಯಕ್ಕೆ ಹೂರ್ಣನ ತುಂಬಿಟ್ಟು ಮುಚ್ಚಿ ಈ ಥರ ಕೂಡ ಮಾಡ್ಕೋಬೋದು. ಅದೇ ಥರ ಒಂದೇ ಅಳತೆ ಹಿಟ್ಟನ್ನು ತೊಗೊಂಡ್ಬಿಟ್ಟು ಪ್ರೆಸ್ ಮಾಡಿಕೊಂಡು ಈ ಥರ ಹಾಕೋತಾ ಬನ್ನಿ. ಯಾವ ತಟ್ಟೆನಲ್ಲಿ ಸ್ಟೀಮ್ ಕುಕ್ ಮಾಡ್ತೀರೋ ಅದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟನ್ನು ಮಾಡಿಟ್ಕೊಳ್ಳಿ. ಈ ಥರ ತಟ್ಟೆಗೆ ಜೋಡಿಸ್ಕೊಳ್ಳಿ. ಖಾರ ಕಡುಬನ್ನು ನೀವು ಸ್ವಲ್ಪ ಒಂದ್ರ ಮೇಲೆ ಒಂದು ಇಟ್ಟರು ಪರವಾಗಿಲ್ಲ, ಸಿಹಿ ಕಡುಬಾದರೆ ಸ್ವಲ್ಪ ದೂರ ದೂರ ಇಡಬೇಕಾಗತ್ತೆ. ಈಗ ಈ ಥರ ಮಾಡಿಟ್ಕೊಂಡಿರೋದನ್ನು ಆವಿನಲ್ಲಿ ಬೇಯಿಸ್ಕೋಬೇಕು. ಸ್ಟೀಮರ್ ಇದ್ದರೆ ಅದನ್ನೇ ಇಟ್ಕೋಬೋದು, ಇಲ್ಲ ಅಂತಂದರೆ ನೀವು ಪ್ರೆಷರ್ ಕುಕ್ಕರ್ನಲ್ಲಿ ಮಾಡ್ಕೋತೀನಿ ಅಂದರೆ ಇಡ್ಲಿನೆಲ್ಲ ಬೇಯಿಸ್ತೀವಲ್ಲ ಅದೇ ಥರ ಕೆಳಗಡೆ ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಒಂದು ಏನಾರ ಮೇಲಕ್ಕೆ ಬರೋ ಹಾಗೆ ರಿಂಗ್ ಥರದ್ದು ಏನಾದ್ರು ಇಟ್ಕೊಳ್ಳಿ, ಇಲ್ಲಾಂದರೆ ಒಂದು ಪಾತ್ರೆ ಇಟ್ಟರು ಆಯಿತು. ಅದ್ರ ಮೇಲೆ ಈ ಮಾಡಿದ್ದ ಕಡುಬುಗಳನ್ನು ಇಟ್ಟು ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಬೇಡಿ. ವೆಯ್ಟ್ ಬದಲಿಗೆ ಒಂದು ಲೋಟ ಮುಚ್ಚಿಬಿಟ್ಟು ಸುಮಾರಾಗಿ ಒಂದು 7ರಿಂದ 8 ನಿಮಿಷ ಇದು ಹಬೆನಲ್ಲಿ ಬೆಂದಮೇಲೆ ಹೀಟನ್ನು ಆಫ್ ಮಾಡಿ. ಹಿಟ್ಟನ್ನು ನೀವು ಈ ಥರ ಉಂಡೆಗಳನ್ನಾಗಿ ಮೊದಲೇ ಮಾಡಿಟ್ಕೋಬಹುದು. ಮಾಡಿಟ್ಕೊಂಡ್ರು ಅಷ್ಟೇ, ಇಲ್ಲ ಅಂದ್ರೂ ನೀವು ಇದನ್ನು ಹಾಗೆ ಗಾಳಿಗೆ ಆಡೋಕ್ಕೆ ಬಿಡಬೇಡಿ. ಈಗ ಯಾಕೆಂದರೆ ಇದು ಒಣಗಿದ್ರೆ ಗಟ್ಟಿಯಾಗಿಬಿಡುತ್ತೆ, ಅದರಿಂದ ಇದನ್ನು ಮುಚ್ಚಿಟ್ಟಿರಿ. 7 ನಿಮಿಷ ಆದಮೇಲೆ ಇದನ್ನು ಆಫ್ ಮಾಡಿದ್ದೆ. ಈಗ ಕಡುಬುಗಳಾಗಿದೆ.
ಇದನ್ನು ತೆಕ್ಕೊಂಡು ಮುಂದಿನ ಬ್ಯಾಚ್ ಇಡುವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕೆಂದರೆ ನೀರು ಹಿಂಗೆ ಹೋಗಿರುತ್ತೆ. ಖಾರ ಕಡುಬು ಮಾಡ್ಬೇಕಾದ್ರೆ ಇದನ್ನು ಪೂರ್ತಿ ನೀವೇನು ಅಂಟಿಸ್ಬೇಕಾಗಿಲ್ಲ, ಸ್ವಲ್ಪ ಓಪನ್ ಆಗಿದ್ರು ಪರವಾಗಿಲ್ಲ. ಇದೇ ಥರ ಉಳಿದ ಕಡುಬುಗಳನ್ನು ಆವಿನಲ್ಲಿ ಬೇಯಿಸ್ಕೊಳ್ಳಿ. ಈಗ ಕಡುಬು ರೆಡಿಯಾಗಿದೆ. ಈಗ ಹೇಳಿರುವಂಥ ಅಳತೆನಲ್ಲಿ ಸುಮಾರು ಒಂದು 18ರಿಂದ 20 ಖಾರ ಕಡುಬು ಮಾಡ್ಕೋಬೋದು. ಕಡುಬು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ, ಹಾಗೆ ಒಳಗಡೆನೂ ಕೂಡ ಚೆನ್ನಾಗಿ ಬೆಂದಿದೆ. ಕಡುಬನ್ನು ನೀವು ತುಪ್ಪದ ಜೊತೆ ಹಾಗೆ ಕಾಯಿ ಚಟ್ನಿ ಜೊತೆ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಈಗ ಬೇಳೆ ಹಾಕಿ ಆವಿ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ನೀವು ಕೂಡ ಇದನ್ನು ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ನಮಸ್ಕಾರ.